ಹಾಂ, ಇನ್ನೊಂದು ಚೂರು ದಿನ ಹೋಗ್ಬೇಕು. ದಿನ ಅಂದರೆ ಒಂದು ಎರಡು ಮೂರು ದಿನ ಹೋದರೆ, ಮಳೆ ಬಂದರೆ ಬರಲ್ಲ.
ಹೌದು, ಮಳೆ ಬಂದರೆ ಬರಲ್ಲ.
ಹ್ಞೂ.
ಹೋಗಿ ಮೇಲೆ ಹಾಕ್ಲಾ?
Hello, good morning, welcome back to the channel Krupa Malnad. ನಾನು ಕೃಪಾ. ಆರೂವರೆ ಆಯಿತು. ಇವತ್ತು ಇವ್ರ ತಮ್ಮ ಎಲ್ಲ ಇದಕ್ಕೆ ಹೋದರು, ಏನದು ಹೊರನಾಡಿಗೆ ಹೋದರು. ಅವರು ಧರ್ಮಸ್ಥಳ ಹೋಗಿ ಕುಕ್ಕೆ ಹೋಗಿ ಹೊರನಾಡೆಲ್ಲ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ರು ಅವ್ರು ಇಲ್ಲಿ ಬಂದಾಗೇನೆ. ಆಮೇಲೆ ಧರ್ಮಸ್ಥಳಕ್ಕೆ ಹೋಗೋಕ್ಕಾಗಲ್ಲ ಅಂತ ಹೇಳಿ ನಾವು ಟೈಮು ಬಂದು ಹತ್ತಿರ ಬಂದೇ ಹೋಯಿತು. ಮತ್ತು ಅವನೇನೋ ಪಾಸ್ಪೋರ್ಟ್ದೇನೋ ಇದಾಗಿತ್ತು, ಅದು ಬಂದಿದೆ ಅಂತ ಮತ್ತೆ ಅವ್ನು ಬೆಂಗಳೂರಿಗೆ ಹೋಗ್ತಾನೆ, ನಾಳೆನೋ ನಾಡ್ದು ಹೋಗ್ತಾನೆ. ಹಾಗಾಗಿ ಹೊರನಾಡಿಗಾದರೆ ಒಂದೇ ದಿನ ಹೋಗಿ ಬರ್ಬೋದಲ್ಲ ಅಂತ ಹೇಳಿ ಹೊರನಾಡಿಗೆ ಅದೇ ಇವತ್ತು ಹೋದರು. ಸಂಜೆ ಇಲ್ಲಿಗೆ ಬರ್ತಾನೆ ಹರೀಶ, ಅವ್ರನ್ನಲ್ಲೇ ಬಿಟ್ಟು. ಯಾರೂ ಇಲ್ಲ ಇವತ್ತು. ತಿಂಡಿ ಅದೇ ಎಂತ ಮಾಡಲಿ ಅಂತ ಯೋಚನೆ ಮಾಡ್ತಾ ಇದ್ದೆ. ದೋಸೆ ಹಿಟ್ಟು ಇತ್ತು, ಹಾಗಾಗಿ ಇದು ಪಡ್ಡು ಮಾಡಲಾ ಅಂದೆ. ನಮ್ಮನೆಯವ್ರು ಅದನ್ನು ಮಾತ್ರ ಮಾಡಬೇಡ ಅಂದರು. ಆಮೇಲೆ ನಾನು ಆಲೂ ಪರಾಟ ಮಾಡ್ತೀನಿ ಅಂದೆ, ಪ ಪೂರಿ ಮಾಡು ಅಂದರು. ಮತ್ತು ಅದಕ್ಕೆ ಸಾಗು ಎಲ್ಲ ಮಾಡ್ಬೇಕು, ಅದಕ್ಕೆ ಮೊಸರು ತರಕ್ಕೆ ಹೇಳಬೇಕಿತ್ತು ಆಲೂ ಪರಾಟ ಮಾಡಿದ್ರೆ. ಮರ್ತುಬಿಟ್ಟೆ. ಹಾಲು ತರೋದಕ್ಕೆ ಕೇಳಿದೆ. ಹಾಲು ಟೀ ಮಾಡಿದಾಗ ಒಡಿತು ಹಾಲು, ಅದೇ ಕಾಫಿ ಮಾಡಿದಾಗ ಏನೂ ಆಗಲಿಲ್ಲ, ಚೆನ್ನಾಗಿ ಬಂತು. ಅದೇನು ಹಂಗಾಯ್ತೋ ಗೊತ್ತಿಲ್ಲ ನನಗೆ. ಇದೆ ಈ ಕಾಫಿ ಕುಡಿದು ಹೋದ್ರು ಇಬ್ಬರೂ. ಅಂದರೆ ಟೀ ಒಂದು ಸಲ ಮಾಡಿದಾಗ ಹೊಡಿತು, ಇನ್ನೊಂದು ಸಲ ಮಾಡಿದಾಗ ಹೊಡಿಲಿಲ್ಲ. ಆಮೇಲೆ ಬೇಡ ಬಿಡು, ಇನ್ನೊಂದು ಸಲ ಕಾಫಿನೇ ಮಾಡು ಅಂತ ಹೇಳಿದ್ರು ನಮ್ಮ ಮನೆಯವ್ರು. ಹಾಗಾಗಿ ಮತ್ತೆ ಇಬ್ರಿಗೂ ಹೊರಡೋ ಟೈಮಿಗೆ ಕಾಫಿ ಮಾಡಿಕೊಟ್ಟೆ, ಎಲ್ಲ ಹೋದರು. ಈಗ ಒಳಗೆ ಬಂದಿದ್ದೀನಿ, ರಂಗೋಲಿ ಹಾಕಿಲ್ಲ, ಕಸ ಹೊಡ್ಕೊಂಡೆ ಹೋಗೋದ್ರೊಳಗೇನೆ. ರಂಗೋಲಿ ಹಾ ಬಾಗಿಲಿಗೆ ನೀರು ಹಾಕಿದೆ, ರಂಗೋಲಿ ಹಾಕೋಣ ಅಷ್ಟೊತ್ತಿಗೆ ಹೊರಟು ಹೋದೆ, ಅಷ್ಟೊತ್ತಿಗೆ ಅವರು ಹೊರಟರು. ಬೇಗ ಹೋಗಿ ಬೇಗ ಬರ್ತೀವಿ ಅಂತ ಹೇಳಿ. ಮಳೆ ಮೋಡ ಆಗಿದೆಯಪ್ಪ, ನೆನ್ನೆನೂ ಒಂದು ನಾಲ್ಕು ಹನಿ ಮಳೆ ಬಂತು. ಇವತ್ತೇನು ಮಳೆ ಬರುತ್ತೋ ಏನೋ ನನಗೂ ಗೊತ್ತಿಲ್ಲ. ಅನ್ನನೂ ಸ್ವಲ್ಪ ಇದೆ, ಸ್ವಲ್ಪ ಇದೆ ಅನ್ನ.
ರೊಟ್ಟಿನೂ ಮಾಡ್ಬೋದು, ಅದೆಲ್ಲ ಮಾಡಲ್ಲ. ನನಗೂ ಯಾಕೋ ಆಲೂ ಪರಾಟ ತಿನ್ನಬೇಕು ಅಂತ ಅನಿಸಿದೆ, ಹಾಗಾಗಿ ಆಲೂ ಪರಾಟನೇ ಮಾಡ್ತೀನಿ. ಇಲ್ಲ ರೊಟ್ಟಿನೂ ಮಾಡಿ ಅದ್ರಾಗೆ ಸಂಜೆಗೂ ಅಯ್ಯೋ ಮಾಡಲ್ಲಪ್ಪ, ಸಾಕಾಗುತ್ತೆ, ಒಂದು ಆಲೂ ಪರಾಟ ಮಾಡ್ತೀನಿ. ಮಧ್ಯಾಹ್ನ ಅಡುಗೆ ಅದೇ ಏನು ಮಾಡೋದು ನೋಡ್ಬೇಕು. ಹಾಂ, ಇವತ್ತು ಒಂದು ಮುಖ್ಯವಾಗಿರೋ ಕೆಲಸ ಮಾಡಬೇಕು. ಏನಪ್ಪ ಅಂದರೆ ಪತ್ರೊಡೆ ಮಾಡಬೇಕು. ಈ ಸಲ ಪತ್ರೊಡೆ, ಹೋದ ವರ್ಷ ಪತ್ರೊಡೆ ಎಲೆ ತುಂಬ ಸಿಗ್ತಾಯಿತ್ತು ಈ ಟೈಮಲ್ಲಿ. ಅಂದರೆ ಮುಂಚೆ ಮುಂಚೆ ಮಳೆ ಆಗಿತ್ತು, ಈ ಸಲನೂ ಆಗಿದೆ, ಏನಕ್ಕಂತ ಗೊತ್ತಿಲ್ಲ ನನಗೆ. ಈ ಸಲ ಪತ್ರೊಡೆ ಎಲೆ ಇಲ್ಲವೇ ಇಲ್ಲ ಇಲ್ಲಿ ನಮ್ಮನೆ ಹತ್ರ. ಅಂದರೆ ಎಲ್ಲ ಸಣ್ಣ ಸಣ್ಣ ಇದೆ, ದೊಡ್ಡ ದೊಡ್ಡ ರಾಶಿ ರಾಶಿ ಆಗ್ತಾ ಇತ್ತಲ್ವಾ. ಈ ಸಲ ಯಾಕೆ ಅಂತ ಗೊತ್ತಿಲ್ಲ, ಎದ್ದೇ ಇಲ್ಲ ಪತ್ರೊಡೆ ಎಲೆ. ಅವರು ತೋಟದಿಂದ ತಂದಿದ್ದಾರೆ, ಮರಗೆಸ ತಂದಿದ್ದಾರೆ. ನಮ್ಮನೆಯವರು ಆ ಒಂದಷ್ಟು ತೋಟದಲ್ಲಿ ಮರಗೆಸ ಹಾಕೊಂಡಿದ್ದಾರೆ, ಹಾಗೆ ಇಲ್ಲೂ ಕೂಡ ಹಾಕಿದ್ದಾರೆ. ಇಲ್ಲಿ ಹಾಕಿರೋದು ಯಾರೋ ನೋಡ್ಕೊಂಡಿದ್ದಾರೆ, ಪದೇ ಪದೇ ನಾವು ಮಾಡಬೇಕು ಅನ್ಕೊಂಡಿರೋ ಹಿಂದಿನ ದಿನನೇ ಕೊಯ್ಕೊಂಡು ಹೋಗ್ತಾರೆ, ಯಾರು ಅಂತ ಗೊತ್ತಿಲ್ಲ. ಅದೇ ನಿನ್ನೆ ತಂದಿದ್ದಾರೆ, ಇದನ್ನ ತೊಳೆದಿಲ್ಲ ನಾನಿನ್ನು. ನಿನ್ನೆನೇ ಕೊಯ್ದು ತೊಳೆದು ಇಡೋಣ ಅಂದರು, ನಾನು ಬೇಡ ಬೆಳಗ್ಗೆ ಮಾಡೋದಲ್ಲ, ಮತ್ತೆ ಇದೆ ಬಿಸಿಲು ಇರುತ್ತಲ್ವ, ಹಿಂಗೆ ಬಾಡ್ದಂಗೆ ಆಗ್ಬಿಡುತ್ತೆ. ಇದು ಅಷ್ಟೇ ಬಾಡ್ದಂಗೆ ಆಗಿದೆ. ಇದನ್ನು ಈಗ ತೊಳ್ಕೊಬೇಕು. ಅದೇ ಫಸ್ಟೀಗ ಪತ್ರೊಡೆಗೆ ನೆನೆಸ್ಕೊತೀನಿ. ರಂಗೋಲಿ ಹಾಕಿ ಬಂದು ಚಪಾತಿ ಹಿಟ್ಟು ಕಲಸಿ ಪತ್ರೊಡೆಗೆ ನೆನೆಸ್ಕೊಂಡು ಇವತ್ತು ಪತ್ರೊಡೆ ಮಾಡೋಣ ಅಂತ. ಅದೇ ಎಲೆ ಇಲ್ಲ, ಹಾಗಾಗಿ ಒಂದು ಸ್ವಲ್ಪ ಮಾತ್ರ ಮಾಡ್ತೀನಿ, ಎಷ್ಟಿದೆಯೋ ಅಷ್ಟು ಮಾಡ್ತೀನಿ. ಇದು ಮರಗೆಸ ಇಷ್ಟಿದೆ, ಇದ್ರ ಜೊತೆಗೆ ಅದು ಹಾಲ್ಗೆಸ ಅಂತ ಹೇಳ್ತೀವಿ, ಅದು ಸ್ವಲ್ಪ ಜಾಸ್ತಿ ಇರಬೇಕು. ದೊಡ್ಡ ದೊಡ್ಡ ಎಲೆ ಇದ್ದರೆ ಕಡುಬು ಜಾಸ್ತಿ ಬರುತ್ತೆ. ನಮ್ಮನೆಯವರು ಅವತ್ತಿಂದ ಮಾಡು ಮಾಡು ಅಂತ ಇದ್ರು, ಎಲೆನೇ ಇಲ್ಲದೆ ನಾನು ಎಲ್ಲಿಂದ ಮಾಡಲಿ? ಹಾಗಾಗಿ ನಿನ್ನೆ ಇಷ್ಟು ಹೆಂಗೋ ಮಾಡಿ ಕೊಯ್ಕೊಂಬಂದಿದ್ದಾರೆ. ಚಿನ್ನಿನ ಅವತ್ತು ಹೋದ್ಸಲ ಬಂದಾಗ ಅಂದಿದ್ಲು, ಈ ಸಲ ನೆಕ್ಸ್ಟ್ ಎಕ್ಸಾಮ್ ಮುಗಿದ್ಮೇಲೆ ಬರ್ತೀನಿ ಅಂದಿಲ್ಲ. ಚಿನ್ನಿಗೂ ಹುಷಾರಿಲ್ಲ, ಅದೇನೋ ಮ್ಯಾಗಿ ಸಿಗುತ್ತಲ್ವ, ಮ್ಯಾಗಿ ತಿಂದಿದ್ದಾರೆ ರಾತ್ರಿ, ಊಟ ಚೆನ್ನಾಗಿಲ್ಲ ಹಾಸ್ಟೆಲಲ್ಲಿ ಅಂತ. ಇಬ್ರಿಗೂ, ಅವಳು ಮತ್ತು ಅವಳ ಫ್ರೆಂಡ್ ಇಬ್ರಿಗೂ ಲೂಸ್ ಮೋಷನ್ ಆಗಿತ್ತಂತೆ. ಇವತ್ತು ಸ್ವಲ್ಪ ನಿನ್ನೆ ಸ್ವಲ್ಪ ಕಮ್ಮಿ ಆಗಿದೆ ಅಂತ ಹೇಳಿದ್ಲು. ಆಮೇಲೆ ಮಾತ್ರೆ ಹೇಳಿದೆ, ತೊಗೊಂಡು ತಿಂದ್ಲಂತೆ. ಯಾಕಂದರೆ ಇವತ್ತು ಎಕ್ಸಾಮ್ ಇದೆ, ಹಾಗಾಗಿ. ಅದೇ ಡ್ಯಾಡಿ ಬೈತಾ ಇದ್ದರು, ಬೇರೆ ಏನಾದರೂ ತಿನ್ನೋದಲ್ವ, ಅದನ್ನು ತಿಂದಿದೆಯಲ್ಲ ಅಂತ ಹೇಳಿ. ಮತ್ತು ಅವರಿಗೂ ಬಾಯಿ ರುಚಿ ಏನಾದ್ರು ಬೇಕು ಅಂತ ಅನಿಸುತ್ತಲ್ವ, ಹಾಗಾಗಿ. ಮತ್ತೊಂದೇನೋ ಹೇಳಬೇಕು ಅಂದ್ಕೊಂಡೆ. ಹಾಂ, ಅದೇ ಎಕ್ಸಾಮ್ ಮುಗಿದ ಮೇಲೆ ಅದೇ ಬರ್ತೀನಿ ಅಂತ ಹೇಳಿದ್ದಾಳೆ, ಗೊತ್ತಿಲ್ಲ. ನಮ್ಮ ಶ್ರೇಯುದಂತೂ ಇನ್ನೂ ತನಕ ಫೋನೇ ಬಂದಿಲ್ಲ. ಅದೇ ಬೆಳಗ್ಗೆ ಅಂತ ಇದ್ದೆ, ಈ ಸಲ ತಿಂಗಳ ತಿಂಗಳ ಔಟಿಂಗ್ ಇದೆ, ಅವ್ನ ಫೋನ್ ಬರೋತ್ತಿಗೆ ಇನ್ನೊಂದು ಔಟಿಂಗು ಬರುತ್ತೋ ಏನೋ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದೆ. ಬೆಳಗ್ಗೆ ಎದ್ದ ತಕ್ಷಣ ಅದು ಒಂದು ಸಲ ಫೋನ್ ಅವನು ಆರು ಆರೂವರೆಗೆ ಅಷ್ಟೊತ್ತಿಗೆ ಮಾಡ್ತಾನಲ್ವ, ಫೋನ್ ಕಾಯೋದಾಗುತ್ತೆ, ಇವತ್ತು ಬರುತ್ತೆ ನಾಳೆ ಬರುತ್ತೆ, ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ. ಶ್ರೇಯುದು ಯೋಗ ಮ್ಯಾಟು ಪಿಲ್ಲೋನ ಅವತ್ತೇ ಬಂದು ಒಂದು ಟೂ ಡೇಸ್ ಆದಮೇಲೆ ನಾವು ಕೊರಿಯರ್ ಮಾಡಿದ್ವಿ. ಹೋಯ್ತೋ ಏನೋ ಗೊತ್ತಿಲ್ಲ, ನಾವು ಮೆಸೇಜು ಹಾಕಿಲ್ಲ ಸರ್, ಇವ್ರಿಗೆ ಹೇಳಬೇಕು ಕೊರಿಯರ್ ಬಂತ ಸರ್ ಅಂತ ಕೇಳಿ ಅಂತ ಹೇಳಬೇಕು. ನೀರು ಕುಡ್ದೆ ಅಷ್ಟೇ, ಮತ್ತು ಬಾಯಾರಿಕೆ ಆಗ್ತಾ ಇದೆ. ಸ್ವಲ್ಪ ನೀರು ಕುಡ್ದೇನೆ ರಂಗೋಲಿ ಹಾಕಿ ಬರ್ತೀನಿ. ರಂಗೋಲಿ ಹಾಕೋಕ್ಕೆ ಹಸಿ ಹಸಿ ಇರಬೇಕು ಅದು ಹೊಸ್ಲು. ಈಗ ಮತ್ತೆ ಒಣಗೋಗಿದೆ, ಈಗ ಹಸಿ ಮಾಡ್ಕೊಂಡು ಮತ್ತೆ ಹಾಕಬೇಕು. ಕನ್ಫ್ಯೂಷನಲ್ಲಿದ್ದೀನಿ, ಏನು ಮಾಡಲಿ ಏನು ಮಾಡಲಿ ಅಂತ ತಲೆನೇ ಓಡ್ತಾ ಇಲ್ಲ.
ಹಿಂದಿನ ದಿನ ಏನಾದರೂ ರೆಡಿ ಮಾಡ್ಕೊಳ್ಳದೆ ಹೋದರೆ ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಇದೊಂದು ಪ್ರಾಬ್ಲಮ್ಮು ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ. ಏನು ತಿಂಡಿ ಮಾಡೋದು, ಏನು ಮಾಡೋದು ಅಂತೇಳಿ ಯಾರಾದರೂ ಒಂದು ಐಡಿಯಾ ಕೊಟ್ಟರೆ ಚೆನ್ನಾಗಿರುತ್ತೆ. ಮತ್ತು ಮಕ್ಕಳು ಸ್ಕೂಲಿಗೆ ಗೀಲಿಗೆ ಹೋಗ್ತಾಯಿದ್ರೆ ನಮಗೆ ಹಿಂದಿನ ದಿನವೇ ಎಲ್ಲ ರೆಡಿ ಮಾಡ್ಕೊಂಡಿರ್ತೀವಿ. ಈಗ ಮಕ್ಕಳು ಯಾರೂ ಇಲ್ದಿರೋದಕ್ಕೆ ನಮಗೆ ಒಂಥರ ರಗಳೆ ಥರ ಆಗ್ತಾಯಿದೆ. ಮೂರೇ ಆಲೂಗಡ್ಡೆನ ಬೇಯೋದಕ್ಕೆ ಹಾಕ್ತೀನಿ. ಇದು ಜಾಸ್ತಿ ಆಗುತ್ತೋ ಏನೋ ಗೊತ್ತಿಲ್ಲ, ಯಾಕಂದರೆ ಆಲೂ ಪರಾಟ ಎರಡೆರಡು ತಿನ್ನೋಕ್ಕಾಗುತ್ತೆ, ಹೆಚ್ಚಂದರೆ ಎರಡೂವರೆ ತಿನ್ಬೋದು ಅಷ್ಟೇ. ದಪ್ಪ ದಪ್ಪ ಮಾಡ್ತೀವಲ್ವ, ಸ್ಟಫಿಂಗ್ ಕೂಡ ಜಾಸ್ತಿ ಇರುತ್ತೆ. ಹಾಗಾಗಿ ಇವತ್ತು ನನಗೆ ಒಬ್ಬರು ಕಮೆಂಟಲ್ಲಿ ಹಾಕಿದರು, ಆ ಈರುಳ್ಳಿನ ಬೇಯಿಸ್ಬಿಟ್ಟು ಮಾಡಿ ಅಂತ ಹಾಕಿದರು. ಇವತ್ತು ಅದೇ ಅಂದ್ಕೊತಾ ಇದ್ದೆ, ಅದೇ ಥರ ಮಾಡೋಣ ಅಂತ ಹೇಳಿ. ವಿಡಿಯೋನ ಕೊನೆ ತನಕ ನೋಡಿ. ಇವತ್ತು ಹಾಗೆಯೇ ಒಂದು Treditional recipe ಕೂಡ ನಿಮಗೆ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ತುಂಬ ಜನ ಇವಾಗ ಕೇಳ್ತಾ ಇದ್ದೀರಲ್ವ ಮೆಷರ್ಮೆಂಟ್ ತೋರಿಸಿ ಅಂತೇಳಿ. ಹಾಗಾಗಿ ಈಗ ಯಾವುದೇ ಅಡುಗೆ ಮಾಡಿದ್ರೂ ನನಗೆ ಟೈಮ್ ಇದ್ದರೆ ಆ ಮೆಷರ್ಮೆಂಟ್ ಜೊತೆಗೇ ನಿಮಗೆ ತೋರಿಸ್ತೀನಿ. ಹಾಗೆಯೇ ಇದು ಆಲೂ ಪರಾಟ ಮಾಡ್ಕೊಳ್ಳೋದಕ್ಕೆ ನಾವು ಈಗ ಚಪಾತಿಗೆಲ್ಲ ಮಾಮೂಲಿ ಕಲಿಸ್ತೀವಲ್ವ, ಆ ಥರ ಕಲಿಸ್ಬಾರ್ದು. ಸ್ವಲ್ಪ ತೆಳು ಇರಬೇಕಿದು, ಕಣಕ ಎಲ್ಲ ಇರುತ್ತೆ ಗೊತ್ತಾ, ಅಷ್ಟು ತೆಳುನೂ ಅಲ್ಲ, ಅದಕ್ಕಿಂತ ಒಂಚೂರು ಗಟ್ಟಿ. ಕಣಕ ಹಾಗೆ ಚಪಾತಿಯ ಮಧ್ಯ ಇರೋಷ್ಟು ಕಲಿಸ್ಕೊಬೇಕು. ಮುಖ್ಯವಾಗಿ ಇದು ಆಲೂ ಪರಾಟ ಮಾಡೋದಕ್ಕೆ ಹಿಟ್ಟೇ ಮುಖ್ಯ ಆಗುತ್ತೆ ನನ್ನ ಪ್ರಕಾರ. ಯಾಕಂದರೆ ತುಂಬ ಗಟ್ಟಿಯಾದರೂ ಕೂಡ ಚೆನ್ನಾಗಿ ಬರಲ್ಲ ಆಲೂ ಪರಾಟ, ತುಂಬ ತೆಳುವಾದರೂ ಕೂಡ ಬರೋದಿಲ್ಲ. ಹಾಗಾಗಿ ನನಗೆ ಕಲಿಸ್ಬೇಕಿದ್ರೆ ಸ್ವಲ್ಪ ಹೆದರಿಕೆ ಆಗುತ್ತೆ. ಹಾಗೆಯೇ ಸ್ವಲ್ಪ ಎಣ್ಣೆನ ನಾನು ಹಚ್ಬಿಟ್ಟು ಅದನ್ನು ಹಾಗೆ ಇಡ್ತಾಯಿದ್ದೀನಿ ಸ್ವಲ್ಪ ಹೊತ್ತು ರೆಸ್ಟಿಗೆ ಅಂತ ಹೇಳಿ. ಪತ್ರೊಡೆಗೆ ನಾನೀಗ ಫಸ್ಟು ನಿಮಗೆ ನೆನೆಸೋದನ್ನು ತೋರಿಸ್ಕೊತೀನಿ ಮಸಾಲಕ್ಕೆ. ಆ ಕಪ್ಪಲ್ಲಿ ಒಂದು ಎರಡು ಕಪ್ಪಷ್ಟು ನಾನು ಅಕ್ಕಿನ ತೊಗೊಂಡಿದ್ದೀನಿ. ಹಾಗೆಯೇ ಸಣ್ಣ ಕಪ್ ಇರುತ್ತಲ್ವ ಟೀ ಕುಡಿಯೋ ಕಪ್ಪು, ಅದರಲ್ಲಿ ಒಂದು ಕಪ್ಪಷ್ಟು ಕಡಲೆಬೇಳೆನ ತೊಗೊಂಡಿದ್ದೀನಿ. ಅದರ ಅರ್ಧ ಭಾಗದಷ್ಟು ಉದ್ದಿನ ಬೇಳೆನ ತೊಗೋಬೇಕು. ಫಸ್ಟು ನಾನು ಕಡಲೆಬೇಳೆನ ಹುರಿತಾ ಇದ್ದೀನಿ. ಇದು ಎಣ್ಣೆ ಗಿಣ್ಣೆ ಏನೂ ಹಾಕಬಾರ್ದು, ಡ್ರೈ ರೋಸ್ಟೇ ಮಾಡಬೇಕು. ಕಡಲೆಬೇಳೆ ಒಂದಾದರೆ ಅರ್ಧ ಉದ್ದಿನಬೇಳೆ ತೊಗೋಬೇಕು. ಕಡಲೆಬೇಳೆ ಒಂದು ಮೂ ಅರ್ಧ ಭಾಗ ಬೆಂದಿದೆ ಅನ್ನೋ ಟೈಮಲ್ಲಿ ಉದ್ದಿನಬೇಳೆನ ಹಾಕಬೇಕಾಗುತ್ತೆ. ಇದೊಂಚೂರು ಬೇಯ್ತಾ ಇರಲಿ. ಅಷ್ಟೊತ್ತಿಗೆ ನಾನು ಅಕ್ಕಿನ ಕೂಡ ಎರಡು ಲೋಟ ತೊಗೊಂಡಿದ್ದೀನಿ. ಇದನ್ನು ಈಗ ನಾನು ನೀರಲ್ಲಿ ಒಂದು ಎರಡು ಸಲ ತೊಳೆದುಬಿಟ್ಟು ಮತ್ತೆ ಇದರ ಇದರಲ್ಲಿ ನಾನು ಮಸಾಲಗಳನ್ನೆಲ್ಲ ನೆನೆಸೋದ್ರಿಂದ ನೀರನ್ನು ಚೆಲ್ಲೋ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಫಸ್ಟೇ ನಾನು ಅಕ್ಕಿನ ಕ್ಲೀನಾಗಿ ತೊಳ್ಕೊಂಡಿದ್ದೀನಿ. ಹಾಗೆಯೇ ಉದ್ದಿನಬೇಳೆನೇ ಇಟ್ಕೊಂಡಿದ್ದೆಲ್ಲ, ಆ ಉದ್ದಿನಬೇಳೆನೂ ಕೂಡ ಈಗ ಹಾಕ್ತಾಯಿದ್ದೀನಿ. ಹಾಗೆಯೇ ಅದೇ ಕಪ್ಪಲ್ಲಿ ನಾನು ಅರ್ಧ ಕಪ್ಪಷ್ಟು ಕೊತ್ತಂಬರಿನ ಹಾಕ್ತಾಯಿದ್ದೀನಿ. ಒಂದು ಚಮಚ ಎರಡು ಚಮಚ ವ್ಯತ್ಯಾಸ ಆದರೂ ಏನಿಲ್ಲ. ನನಗೇನು ಗೊತ್ತಾ, ಕಣ್ಣಂದಾಜಿಗೆ ಹಾಕಿ ಹಾಕಿ ಮಾಡೋದ್ರಿಂದ ನನಗೆ ಸ್ವಲ್ಪ ಈ ಥರ ಎಲ್ಲ ಮಾಡಿದಾಗ ಇದಾಗುತ್ತೆ. ಹಾಗಾಗಿ ನಾನು ಚಮಚದಲ್ಲೂ ಹಾಕ್ತಾಯಿದ್ದೀನಿ, ಲೋಟದಲ್ಲಿ ನಿಮಗೆ ಅಳತೆಗೆ ತೋರಿಸ್ತಾ ಇದ್ದೀನಿ. ಇದು ಅಷ್ಟೇ, ಒಂದು ಅರ್ಧ ಭಾಗ ಬೇಯಿತು ಅನ್ನೋ ಟೈಮಲ್ಲಿ ಉದ್ದಿನಬೇಳೆ ಕೊತ್ತಂಬರಿನ ನಾನು ಹಾಕ್ತಾಯಿದ್ದೀನಿ. ನಾನು ಕೊತ್ತಂಬರಿನೂ ಕೂಡ ಆಲ್ರೆಡಿ ಬಿಸಿ ಮಾಡಿನೇ ಇಟ್ಟಿರ್ತೀನಿ, ಅಂದರೆ ಸ್ವಲ್ಪ ಹಾಳಾಗ್ಬಿಡುತ್ತೆ ಅಂತ ಹೇಳಿ. ಹಾಗೆ ಅದೇ ಚಮಚದಲ್ಲಿ ನಾನೀಗ ಎರಡು ಚಮಚದಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ. ಕೊತ್ತಂಬರಿಯ ಅರ್ಧ ಭಾಗ ಜೀರಿಗೆ ಹಾಕಬೇಕಾಗುತ್ತೆ. ನೀವು ಯಾವುದೇ ಮಸಾಲ ಪದಾರ್ಥಗಳಿಗಾದರೂ ಅಷ್ಟೇ ಕೊತ್ತಂಬರಿ ಒಂದು ಹಾಕಿದ್ರೆ ಅರ್ಧ ಜೀರಿಗೆ ಹಾಕಬೇಕಾಗುತ್ತೆ. ಸಾಂಬಾರಿಗೆ ಹುರಿಯೋದಕ್ಕೂ ಅಷ್ಟೇ ಒಂದು ಸಣ್ಣ ಚಮಚದಲ್ಲಿ ಒಂದು ಚಮಚದಷ್ಟು ಮೆಂತೆ, ಒಂದು ಹದಿನೈದರಿಂದ ಒಂದು ಇಪ್ಪತ್ತು ಮೆಂತೆ ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದು ಚಮಚದಷ್ಟು ಈ ಒಗ್ಗರಣೆಗೆಲ್ಲ ಹಾಕ್ತೀವಲ್ವ ಅಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಅದೆಲ್ಲ ಕೊನೆಗೆ ಅದು ಆಫ್ ಮಾಡಿದ ತಕ್ಷಣ ಅದೆಲ್ಲ ಅಲ್ಲೇ ಚಟಪಟ ಅಂದು ಸರಿಯಾಗುತ್ತೆ. ಮತ್ತು ಆ ಬಾಣಲಿಲೇ ನಾನು ಒಂದು ಐದು ನಿಮಿಷ ಇಡ್ತೀನಿ. ಆ ಬಿಸಿಗೆನೇ ಎಲ್ಲ ಮಸಾಲಗಳು ಚೆನ್ನಾಗಿ ಬೇಯುತ್ತೆ. ಇಷ್ಟೇ, ಮತ್ತು ಏನೂ ಇಲ್ಲ. ತುಂಬ ಸಿಂಪಲ್ಲು, ತುಂಬ ಈಸಿಯಾಗಿ ಮಾಡ್ಬೋದು. ಮಸಾಲನೂ ಜಾಸ್ತಿ ಬೇಕಾಗಲ್ಲ. ನೀವು ಮನೇಲಿ ಏನು ವಸ್ತು ಇರುತ್ತೋ ಅದರಲ್ಲೇ ಪತ್ರೊಡೆನ ಚೆನ್ನಾಗಿ ಮಾಡ್ಕೋಬೋದು. ಹಾಗೆ ನಾನು ಅಕ್ಕಿನ ತೊಳೆದು ಚೆನ್ನಾಗಿ ನೆನೆಸಿದ್ದೆಲ್ಲ, ಅದಕ್ಕೆ ಒಂದು ಸ್ವಲ್ಪ ಈರುಳ್ಳಿ ಹಾಕಿದ್ದೀನಿ, ಹಾಗೆ ಸ್ವಲ್ಪ ಕರಿಬೇವು ಹಾಕಿದ್ದೀನಿ. ಹುಣಸೆ ಹಣ್ಣನ್ನು ಕೂಡ ನಾನು ಇದರಲ್ಲೇ ನೆನೆಯೋದಕ್ಕೆ ಹಾಕಿದ್ದೀನಿ. ಹುಣಸೆ ಹಣ್ಣು ಮಾತ್ರ ಸ್ವಲ್ಪ ಜಾಸ್ತಿ ಹಾಕಬೇಕು. ಮತ್ತು ಖಾರದ ಪುಡಿ, ಯಾಕಂದರೆ ಉಪ್ಪು ಹುಳಿ ಖಾರ ಜಾಸ್ತಿ ಇರಬೇಕು. ಇಲ್ಲ ಅಂದರೆ ಪತ್ರೊಡೆ ಎಲೆ ಸ್ವಲ್ಪ ಕಡ್ತಾ ಇರುತ್ತಲ್ವ, ಹಾಗಾಗಿ ಕಡ್ತಾ ಬಂದುಬಿಡುತ್ತೆ. ಹಾಗೆಯೇ ನಾನು ಹುರಿದಿರೋ ಅಂಥ ಡ್ರೈ ಮಸಾಲಾನ ಕೂಡ ಇದಕ್ಕೆ ಹಾಕಿ ಇದರಲ್ಲೇ ಒಂದು ಎರಡರಿಂದ ಮೂರು ಗಂಟೆ ಚೆನ್ನಾಗಿ ನೆನೆಸ್ತೀನಿ. ಅಂದರೆ ಕಡಲೆಬೇಳೆ ಅಕ್ಕಿ ಚೆನ್ನಾಗಿ ನೆನಿಬೇಕು. ಹಾಗಾಗಿ ನಾನು ಬೆಳಗ್ಗೆನೇ ನೆನೆಸ್ತಾ ಇದ್ದೀನಿ. ಒಂದು ಹತ್ತು ಗಂಟೆಗೆ ಮಾಡೋದಕ್ಕೆ ಸರಿಯಾಗುತ್ತೆ ಅಂತ ರುಬ್ಬಬೇಕಿದ್ರೆ ತೋರಿಸ್ತೀನಿ. ನನಗೇನು ಗೊತ್ತಾ, ಅಳತೆ ಅಂದಾಜು ನನಗೆ ಸಿಗೋದಿಲ್ಲ. ನನಗೆ ಕೈಯಲ್ಲಿ ಮುಷ್ಟಿ ಕಟ್ಟಿ ಹಾಕಿ ಇಲ್ಲ, ಕಣ್ಣಲ್ಲಿ ನೋಡಿ ಅಂದಾಜು ಮಾಡಿದ್ರೆ ನನಗೆ ಇದು ಒಂದು ಸರಿ ಅಂತ ಅನಿಸುತ್ತೆ. ಇವತ್ತು ಹೆಂಗಾಗುತ್ತೋ ನನಗೂ ಗೊತ್ತಿಲ್ಲ. ಚೆನ್ನಾಗಾದರೆ ವಿಡಿಯೋದಲ್ಲಿ ಹೇಳ್ತೀನಿ, ಚೆನ್ನಾಗಾಗಿತ್ತು ಖಂಡಿತ ಟ್ರೈ ಮಾಡಿ ಅಂತ. ನಾನು ಅದನ್ನೇ ಹಂಗೆ ಅಂದಾಜು ಅದನ್ನೇ ಅದನ್ನೇ ಹಾಕಿ ಅದಕ್ಕೆ ಲೋಟ ಇದನ್ನೆಲ್ಲ ಇಟ್ಕೊಂಡಿದ್ದೀನಿ. ನಾನೊಂದು ಮೆಜರ್ಮೆಂಟ್ ಕಪ್ ತೊಗೊತೀನಿ. ನಾನು ಡಿಮಾರ್ಟಲ್ಲಿ ಹೋದಾಗ ಅವತ್ತು ಹುಡುಕ್ದೆ ಮೆಜರ್ಮೆಂಟ್ ಕಪ್ಪು ತೊಗೊಳ್ಳೋಣ ಅಂತ ಹೇಳಿ, ನಂಗೆ ಅಲ್ಲೆಲ್ಲೂ ಸಿಗಲಿಲ್ಲ. ನಮ್ಮ ಮನೆಯವರು ಮೊನ್ನೆ ಅದೇ ಅಂತ ಇದ್ರು, ನಾವು ಮೊನ್ನೆ ಡಿಮಾರ್ಟಿಗೆ ಹೋದಾಗ ಏನು ವಸ್ತುಗಳೇ ಇರಲಿಲ್ಲ ಅಂತ ಅಂದರು. ವಸ್ತುಗಳು ತುಂಬ ಇತ್ತು, ನಮಗೆ ಮನಸ್ಸಿರಲಿಲ್ಲ ಅಂತ ಅಂದೆ ನಾನು. ನಮ್ಮಿಬ್ಬರಿಗೂ ಹಾಗೇನೆ, ಶ್ರೇಯನ ಜಸ್ಟ್ ಬಿಟ್ಟು ಬಂದಿದ್ದಷ್ಟೇ ಅಲ್ವಾ, ನನಗೆ ನನಗೆ ಏನೂ ಬೇಡ ಬೇಡ ಥರ ಅನ್ನಿಸ್ತಾ ಇತ್ತು. ತುಂಬ ದಿನದಿಂದ ಅನ್ಕೊತಾ ಇದ್ದೆ, ಪ್ಲ್ಯಾನ್ ಮಾಡ್ತಾ ಇದ್ದೆ, ಹೋಗಬೇಕು, ಅದು ತಗೋಬೇಕು, ಇದು ತಗೋಬೇಕು. ಆದರೆ ಗಾಜಿನ ಬಾಟ್ಲುಗಳು ಇರಲಿಲ್ಲ ನಿಜವಾಗ್ಲೂ. ಅದು ಫುಲ್ ಹುಡ್ಕಿದ್ವಿ ನಾವು. ಆಮೇಲೆ ಒಂದಷ್ಟು ನನಗೆ ಆರ್ಗನೈಸ್ ಎಲ್ಲ ಮಾಡೋದಕ್ಕೆ ಪ್ಲಾಸ್ಟಿಕ್ ಇದು ಯಾರಪ್ಪ ಏನಾಯ್ತು ಅಂದರೆ, ಯಾವುದೋ ಬೀದಿ ನಾಯಿ ಪಾಪ ಇಲ್ಲಿ ಕೋಳಿ ಓಡಿಸ್ಕೊಂಡು ಹೋಯ್ತು. ಈಗ ನಾನು ಇದು ಹುರಿತಾ ಇದ್ದೆ ಅಲ್ಲ, ಅವಾಗ ಅವರು ಯಾರೋ ಬಂದು ಅಲ್ಲಿ ಬಿಡಿಸ್ತಾ ಇದ್ರು ಯಾವುದೋ ಬೇರೆ ನಾಯಿ. ನಮ್ಮ ಸಿಂಬನ ಅಂತ ನಾನು ಫಸ್ಟ್ ಕಿಟಕಿ ಎಲ್ಲ ತೆಗೆದು ನೋಡಿದೆ. ಅಲ್ಲ, ನಮ್ಮ ಸಿಂಬ ಅಂತ ಬೆಲ್ಲ ಸಾವಾಸಕ್ಕೆ ಹೋಗಲ್ಲ, ಅದೊಂದು ಸ್ವಲ್ಪ ಬೇಕಾದ್ರೆ ಕೋಳಿನೇ ಬಂದು ಅವನೊಂದು ಕಚ್ಚಬೇಕೇ ಹೊರತು ಅವನು ಹೋಗಿ ಅವ್ನ ಕೋಳಿ ಎಲ್ಲ ಕಚ್ಚೋದು ಆ ಥರ ಮಾಡಲ್ಲ. ಮತ್ತೊಂದಿದೆ ಬೀದಿ ನಾಯಿ, ಅದಿರಬೇಕು, ಗೊತ್ತಾಗಲಿಲ್ಲ ನನಗೆ. ಇಲ್ಲಿ ಒಂಥರ ಮಟ್ಟಿ ಥರ ಬೆಳೆದಿದೆಯಲ್ಲ, ಹಾಗಾಗಿ ಡಿಮಾರ್ಟ್ ವಿಷಯಕ್ಕೆ ಬರೋಣ. ಅದೇ ಬಾಟ್ಲುಗಳು ಇರಲಿಲ್ಲ. ಆಮೇಲೆ ನಂಗೆ ಒಂದಷ್ಟು ಆರ್ಗನೈಸ್ ಮಾಡೋದಕ್ಕೆ, ಆಮೇಲೆ ನನಗೆ ವಾಶ್ ಮಾಡಿ ಬಟ್ಟೆ ಹಾಕೋಕ್ಕೆ ಅಂತ ಬಕೆಟ್ ಹುಡುಕ್ತಾ ಇದ್ದಲ್ಲ, ಶ್ರೇಯು ಬಕೆಟ್ ನನಗೆ ಕೊಟ್ಟರು. ನನಗೆ ಮಡಚಿರೋ ಬಟ್ಟೆಗಳು, ಸಾರಿ ಇದು ಒಣಗಿರೋ ಬಟ್ಟೆಗಳೆಲ್ಲ ಹಾಕೋಕ್ಕೆ ಒಂದು ಏನಾದರೂ ಒಂದು ಬೇಕು. ನಾನು ಬಟ್ಟೆ ವಾಶ್ ಮಾಡೋದು ನನ್ನ ಕೆಲಸ, ಮಡ್ಚೋದು ನಮ್ಮ ಮನೆಯವ್ರ ಕೆಲಸನ. ನಮ್ಮ ಮನೆಯವ್ರು ಯಾವಾಗೋ ಒಂದೊಂದು ದಿನ ಮಡ್ಚ್ತಾರೆ, ಹಾಗಾಗಿ ರಾಶಿ ಬಟ್ಟೆಗಳಾಗ್ಬಿಡ್ತಾವೆ ಒಂದೊಂದು ಸಲ. ಅದನ್ನು ಹಾಕೋದಕ್ಕೆ ಒಂದು ಏನಾದರೂ ಒಂದು ದೊಡ್ಡದು ಬಾಕ್ಸ್ ಥರ ತೊಗೊಳ್ಳೋಣ ಅಂತ ಹುಡುಕ್ತಾ ಇದ್ದೆ. ಇತ್ತೋ ಏನೋ ನಾನು ಹೋಗಲಿಲ್ಲ. ನನಗೆ ಮತ್ತು ಅಲ್ಲಿ ಜನ ನೋಡಿ ಒಂಥರ ಹುಚ್ಚಿಡ್ದಂಗೆ ಆಗ್ಬಿಡ್ತು. ನಮ್ಮ ಮನೆಯವರು ನಾನು ಅದೇ ಮಾತಾಡ್ತಿದ್ದೆ, ಜನ ಮಳ್ಳು ಜಾತ್ರೆ ಮಳ್ಳು ಅಂತ ಬ್ಲಾಗಲ್ಲಿ ಕೂಡ ಹೇಳಿದ್ದೆ ಅಷ್ಟೇ. ಈಗ ಹಸಿವು ಆಗ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ. ತಿಂಡಿ ತೋ ತಿಂಡಿ ಎಲ್ಲ ರೆಡಿಯಾಗಿದೆ. ಇವತ್ತು ಸ್ವಲ್ಪ ಆಲೂ ಪರಾಟ ಬೇರೆ ಥರ ಮಾಡೋಣ. ನನಗೇನು ಗೊತ್ತಾ, ಆಲೂಗಡ್ಡೆ ಬೇಯಕ್ಕೆ ಹಾಕಿ ಹಿಟ್ಟು ನೆನೆಸೋ ತನಕನೂ ಬೇರೆ ಏನಾದರೂ ಮಾಡ್ಲಾ ಮಾಡ್ಲಾ ಅಂತ ತಲೆಯಲ್ಲಿ ಓಡ್ತಾ ಇತ್ತು. ಏನೋ ಗಟ್ಟಿ ಮನಸ್ಸು ಮಾಡಿ ಆಲೂ ಪರಾಟ, ಅದು ಆಲೂ ಪರಾಟ ಬೇರೆ ವೀಡಿಯೋಗಳು ನೋಡಿದ್ದೆ ನಾನು, ಆ ಥರ ಮಾಡೋಣ ಅಂತ. ನಂಗೆ ತುಂಬ ಜನ ಕಮೆಂಟಲ್ಲೇ ಕೂಡ ಹೇಳಿದರು, ಅದನ್ನು ಈರುಳ್ಳಿನ ಫ್ರೈ ಮಾಡಿ ಹಾಕಿ ಕೃಪಾ, ಅವಾಗ ಇದಾಗಲ್ಲ ಅಂತ. ಅದನ್ನು ಇವತ್ತು ಟ್ರೈ ಮಾಡೋಣ ಅಂತ.
ಹಾಗೆಯೇ ನಾನು ಡಿಮಾರ್ಟಲ್ಲಿ ತುಂಬ ಜನ ಅಂತ ಹೇಳ್ದಲ್ಲ, ನಂಗೊಬ್ಬರು ಕಮೆಂಟ್ ಹಾಕಿದರು, ಅಲ್ಲಿ ರೇಟು ಸ್ವಲ್ಪ ಕಡಿಮೆ ಅಂತೆ ಮತ್ತು ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತಂತೆ, ಹಾಗಾಗಿ ಡಿಮಾರ್ಟಲ್ಲಿ ತುಂಬ ಜನ ಇರ್ತಾರೆ ಅಂತ ಹಾಕಿದರು. ಇರ್ಬೋದೇನೋ ಗೊತ್ತಿಲ್ಲ. ನಾನು ಉಡುಪಿ ಹೋದ ಮೇಲೇ ಗೊತ್ತಾಗಿದ್ದು ನನಗೆ ಡಿಮಾರ್ಟು ಹೇಗಿದೆ ಏನು ಎತ್ತ ಅಂತ. ನಾನು ನಾನು ಎಲ್ಲೂ ನೋಡಿಲ್ಲ, ಯಾಕಂದರೆ ನಮ್ಮ ಶಿವಮೊಗ್ಗದಲ್ಲಿ ಕೂಡ ಆಗಿಲ್ಲ. ನಂಗೆ ಮೊನ್ನೆ ಒಬ್ಬರು ಕಮೆಂಟ್ ಕೂಡ ಹಾಕಿದರು, ನಮ್ಮ ಶಿವಮೊಗ್ಗದಲ್ಲೂ ಆಗಿದ್ದರೆ ಚೆನ್ನಾಗಿರ್ತಾಯಿತ್ತು ಅಂತ ಅಂತ ಹಾಕಿದರು. ಕೆಲವೊಂದು ಸಲ ಆಗದೆ ಇರೋದೇ ಒಳ್ಳೆಯದು ಅನಿಸುತ್ತೆ. ಎಷ್ಟು ಅಡ್ವಾಂಟೇಜ್ ಇದೆಯೋ ನಮಗೆ ಅಷ್ಟೇ ಡಿಸ್ಅಡ್ವಾಂಟೇಜು ಕೂಡ ಇದೆ. ಸುಮ್ಮನೆ ಬೇಕೋ ಬೇಡವೋ ನೋಡದೆ ಸುಮ್ಮನೆ ಒಂದಷ್ಟು ಎಲ್ಲ ಖರೀದಿ ಮಾಡ್ತಿರ್ತೀವಿ. ಹಾಗಾಗಿ ಹಾಗೆ ಹೇಳಿದೆ ಅಷ್ಟೇ. ಕೆಲವೊಂದು ಸಲ ಅವಶ್ಯಕ ಅಂತ ಅನಿಸುತ್ತೆ. ಹಾಗೆಯೇ ನಾನು ಆಲೂ ಪರಾಟ ಮಾಡೋದಕ್ಕೆ ನಿಮಗೆ ಈಸಿ ಮೆಥಡ್ ಹೇಳ್ಕೊಡ್ತೀನಿ ಒಂದು. ಸಣ್ಣ ಎಷ್ಟೇ ಸಣ್ಣ ಹೆಚ್ಚಿದ್ರೂ ಅದಷ್ಟು ಸಣ್ಣ ಆಗೋದಿಲ್ಲ. ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ, ಈ ತುರಿಯೋದ್ರಲ್ಲಿ ದೊಡ್ಡ ತುರಿ ಇರುತ್ತೆ ಗೊತ್ತಾ, ಅದರಲ್ಲಿ ನಾನು ತುರಿತಾ ತುರಿತಾ ಇದ್ದೀನಿ. ಆವಾಗ ಚೆನ್ನಾಗಿ ಆಗುತ್ತೆ. ಶುಂಠಿ ಬೆಳ್ಳುಳ್ಳಿ ಎಲ್ಲದನ್ನೂ ಅಷ್ಟೇ, ನಾನು ಡಿಮಾರ್ಟಲ್ಲೇ ಒಂದು ಸಣ್ಣ ತಂದಿದ್ದೆ, ಮತ್ತು ಅದನ್ನು ಏನೇನು ತೊಳೆಯೋದು ಅಂತ ಇದರಲ್ಲೇ ನಾನು ಶುಂಠಿ ಮತ್ತು ಬೆಳ್ಳುಳ್ಳಿನ ತುರ್ಕೊಂಡೆ. ಈರುಳ್ಳಿನ ಈ ಥರ ತುರಿತಾ ಇದ್ದೀನಿ. ಇಲ್ಲಿ ಚಿಪ್ಸು ಕೂಡ ಮಾಡ್ಬೋದು ಅಂತ ಅದೇ ತೋರಿಸ್ತಾ ಇದ್ದೀನಿ ನಿಮಗೆ. ಆಮೇಲೆ ಈರುಳ್ಳಿನ ಇದಕ್ಕೆ ಏನದು ಬಿರಿಯಾನಿ ಮಾಡಬೇಕಿದ್ರೆ ಸ್ಲೈಸಾಗಿ ಹೆಚ್ಚಬೇಕಲ್ವ, ಆವಾಗ ಅದರಲ್ಲಿ ಹೆಚ್ಚಿ ಆವಾಗ ಚೆನ್ನಾಗಿ ಬರುತ್ತೆ. ನಾನು ಈ ಸಲ ಮಕ್ಕಳೆಲ್ಲ ಬಂದಾಗ ಮಾಡೋಣ ಮಾಡೋಣ ಅಂದ್ಕೊಂಡು ದಮ್ ಬಿರಿಯಾನಿ ಮಾಡಲೇ ಇಲ್ಲ. ಯಾಕೋ ಗೊತ್ತಿಲ್ಲ, ನಂಗೆ ದಮ್ ಬಿರಿಯಾನಿ ಅಂದರೆ ಕೈಕಾಲೆಲ್ಲ ನಡುಗುತ್ತೆ. ಅದು ತುಂಬ ಲಾಂಗ್ ಪ್ರೊಸೆಸ್ ಆದ್ದರಿಂದ ನೋಡಿ ಈ ಥರ ತುರಿದ್ರೆ ಸ್ವಲ್ಪ ನೀರಿನ ಅಂಶ ಜಾಸ್ತಿ ಆಗಿಬಿಡುತ್ತೆ. ನೀವು ಹೆಚ್ಚಿದಾಗ ಇಷ್ಟು ನೀರು ಬಿಡೋದಿಲ್ಲ ಈರುಳ್ಳಿ. ಚಾಪರಿಗೆ ಹಾಕಿದ್ರೂ ಅಷ್ಟೇ ನೀರು ಜಾಸ್ತಿ ಬಿಟ್ಬಿಡುತ್ತೆ. ಹಾಗೆ ಆಲೂಗಡ್ಡೆನೂ ಕೂಡ ನಾನು ಅದೇ ತುರಿಲೇನೆ ತುರಿದು ಇಟ್ಕೊಂಡಿದ್ದೀನಿ. ಹಾಗೆಯೇ ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ. ಕೆಲವೊಬ್ಬರು ಆಲೂಗಡ್ಡೆ ಪಲ್ಯ ಎಲ್ಲ ಮಾಡ್ತಾರೆ ಗೊತ್ತಾ, ಆ ಥರ ಮಾಡಿ ಆಲೂ ಪರಾಟ ಮಾಡ್ತಾರೆ. ನನಗೆ ಯಾಕೋ ಅದಷ್ಟು ಇಷ್ಟ ಆಗಲ್ಲ. ಹಾಗಾಗಿ ನಾನು ಮಾಮೂಲಿ ಯಾವ ಥರ ಮಾಡ್ತಾರೋ ಪರಾಟನ ಅದೇ ಥರ ಮಾಡ್ತಾಯಿದ್ದೀನಿ. ಈರುಳ್ಳಿನ ನಾನು ಚೂರು ಹಾಗೆ ಹುರ್ಕೊತಾ ಇದ್ದೀನಿ, ಅಂದರೆ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಲಿ ಅಂತ ಹೇಳಿ. ಖಂಡಿತ ಈ ಟಿಪ್ಸ್ನ ಫಾಲೋ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ.
ನನಗೆ ಭಾಳ ಇಷ್ಟ ಆಯಿತು. ನಾನು ನಿಜ ಹೇಳ್ತಿದ್ದೀನಿ, ಇವತ್ತು ಕೂಡ ನನಗೆ ಅದನ್ನು ಯಾರು ಮತ್ತೆ ಮಾಡ್ತಾರೆ ಅಂತ ಮನಸ್ಸಲ್ಲಿ, ಆದರೆ ಅದು ನೀರು ಬಿಡುತ್ತಲ್ವ, ಆವಾಗ ಯಾಕೆ ಟ್ರೈ ಮಾಡಬಾರ್ದು ಅಂತ ಮಾಡಿದೆ. Thank you so much. ಎಷ್ಟೊಂದು ಜನ ನನಗೂ ಕೂಡ ಒಳ್ಳೊಳ್ಳೆ ಟಿಪ್ಸ್ನ ಕೊಡ್ತೀರಾ. ಪ್ರತಿಯೊಂದು ವ್ಲಾಗಲ್ಲೂ ನಾನು ಏನಾದ್ರು ಕೇಳಿದಾಗ ಒಂದೊಂದು ಟಿಪ್ಸ್ನ ಕೊಡ್ತೀರಾ. ಶಿರೀನ್ ಅವರಂತೂ ಪ್ರತಿ ವ್ಲಾಗಲ್ಲೂ ನಂಗೆ ಏನಾದ್ರು ಒಂದು ಟಿಪ್ಸ್ನ ಕೊಡ್ತಾರೆ, ನಂಗೆ ಅದೇ ಒಂದು ಖುಷಿ ಆಗುತ್ತೆ. Thank you so much ಇಷ್ಟು ಒಳ್ಳೆ ಟಿಪ್ಸ್ನ ಕೊಟ್ಟಿದ್ದಕ್ಕೆ. ಹಾಗೆ ನಾನು ಆಲೂಗಡ್ಡೆನೂ ಕೂಡ ಅದೇ ದೊಡ್ಡ ತುರಿಲೇ ತುರಿದಿದ್ದೀನಿ. ಮ್ಯಾಶ್ ಮಾಡಿದ್ರೆ ಏನು ಗೊತ್ತಾ, ಎಷ್ಟೇ ಮಾಡಿದ್ರೂ ಒಂದೊಂದು ಗಂಟು ಗಂಟಿರುತ್ತೆ. ಈ ಥರ ತುರಿಯೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ಇವತ್ತು ನಾನು ಸ್ವಲ್ಪ ಕರಿಬೇವನ್ನ ಹಾಕೋಣ ಅಂತ ಕರಿಬೇವನ್ನ ಹಾಕ್ತಾಯಿದ್ದೀನಿ. ಕರಿಬೇವೇನು ಯಾರೂ ಹಾಕೋದಿಲ್ಲ ಆಲೂ ಪರಾಟಕ್ಕೆ, ಬರೀ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾರೆ. ನಾನು ಸ್ವಲ್ಪ ಹಾಕ್ತಾಯಿದ್ದೀನಿ. ಹಸಿಮೆಣ್ಸು ಹಾಕಿಲ್ಲ ನಾನಿವತ್ತು, ಹಸಿಮೆಣಸು ಬದಲು ಅಚ್ಚ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ನೋಡಿ, ಈರುಳ್ಳಿಲಿ ಫುಲ್ಲು ನೀರಿನ ಅಂಶ ಪೂರ್ತಿ ಹೋಗುತ್ತೆ. ಈರುಳ್ಳಿ ಹಸಿದು ಹಾಕಿದ್ರೇ ಅದು ಆಲೂ ಪರಾಟಕ್ಕೆ ಸ್ಟಫಿಂಗ್ ಇದೆಯಲ್ಲ, ಅದು ಸ್ವಲ್ಪ ತೆಳ್ಳಗೆ ಬರುತ್ತೆ. ಹಾಗೆ ನಾನು ಶುಂಠಿ ಹಾಗೆ ಬೆಳ್ಳುಳ್ಳಿ ಕೂಡ ತುರಿದಿಟ್ಕೊಂಡಿದ್ದೀನಿ. ಹಾಗೆ ಜೀರಿಗೆ ಮತ್ತು ಕೊತ್ತಂಬರಿ ಪುಡಿನೂ ಹಾಕಿದ್ದೀನಿ. ಸ್ವಲ್ಪ ಗರಂ ಮಸಾಲ ಹಾಕಿದ್ದೀನಿ. ಆಮ್ಚೂರು ಪುಡಿ ಒಂದಿಲ್ಲ ಅಷ್ಟೇ, ಬಾಕಿ ಎಲ್ಲ ಇತ್ತು. ನಾನಿವತ್ತು ಎಲ್ಲ ಮಸಾಲಾನ ಸ್ವಲ್ಪ ಜಾಸ್ತಿ ಹಾಕಿದ್ದೆ, ಅಂದರೆ ಚಟ್ಪಟ ಇರಲಿ ಅಂತ ಹೇಳಿ. ನನಗೆ ಮೊಸರುಕ್ಕಿಂತನೂ ನಂಗೆ ಹಾಗೆ ತಿನ್ನೋಕ್ಕೆ ಇಷ್ಟ ಆಗುತ್ತೆ, ಹಾಗಾಗಿ ನಾನು ಹಾಗೆ ಮಾಡಿದೆ. ತುಂಬ ಚೆನ್ನಾಗಾಗಿತ್ತು. ದಿನದಿಂದ ದಿನಕ್ಕೆ ನಾನು ಆಲೂ ಪರಾಟನ ಚೆನ್ನಾಗಿ ಮಾಡ್ತಾಯಿದ್ದೀನಿ. ನನಗೆ ಅನ್ನಿಸ್ತಾ ಇದೆ ನಾನು ಇಷ್ಟು ಚೆನ್ನಾಗಿ ಆಲೂ ಪರಾಟ ಮಾಡ್ತೀನಾ ಅಂತ ಹೇಳಿ. ನನ್ನ ಬೆನ್ನನ್ನೇ ನಾನು ತಟ್ಕೊಳ್ಳೋ ಅಷ್ಟು ಚೆನ್ನಾಗಾಗಿತ್ತು ಇವತ್ತು ಮಾತ್ರ. ನಮ್ಮ ಮನೆಯವರು ಅಂದರು ತುಂಬ ಚೆನ್ನಾಗಾಗಿದೆ ಕಣೆ ಅಂತ ಹೇಳಿದ್ರು. ಹಾಗೆಯೇ ಇವರು ಬರೋದು ಕೂಡ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ಬೇರೆ ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂತ ಬೇರೆ ಕೆಲಸನ ಮಾಡ್ತಾಯಿದ್ದೆ. ಹಾಗೆ ನಾನು ಆಲೂ ಪರಾಟಕ್ಕೆ ಕೂಡ ಕಲಸಿರಲಿಲ್ಲ, ಯಾಕಂದರೆ ಮತ್ತೆ ಉಪ್ಪು ಹಾಕಿದಾಗ ನೀರೆಲ್ಲರೂ ಬಿಟ್ಟುಬಿಡುತ್ತೆ ಅಂತ ಹೇಳಿ ಈಗ ನಾನು ಕಲಿಸ್ಕೊತಾ ಇದ್ದೀನಿ. ಖಂಡಿತ ಟ್ರೈ ಮಾಡಿ. ಯಾರಾದರೂ ನನ್ನಂಗೆ ಸ್ವಲ್ಪ ಆಲೂ ಪರಾಟ ಮಾಡೋರು ಹೆದರ್ತಾ ಹೆದರ್ತಾ ಮಾಡ್ತಾಯಿದ್ರೆ ಖಂಡಿತ ಈ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ನಾನು ಮತ್ತೆ ವೀಡಿಯೋಗಳನ್ನ ನೋಡಿದಾಗ ಅನ್ ನೋಡಿದ್ದು ನಾನು ಅಕ್ಕಿ ಹಿಟ್ಟಲ್ಲಿ ಆಲೂ ಪರಾಟನ ಉದ್ದಬೇಕಂತೆ, ಮತ್ತು ಹಂಚನ್ನ ನಾವು ತುಂಬ ಹೀಟಲ್ಲಿ ಇಟ್ಟು ಆಲೂ ಪರಾಟನ ಬೇಯೋದಕ್ಕೆ ಹಾಕ್ಬಂತೆ. ಸಣ್ಣ ಉರಿಲಿಟ್ಟು ಬೇಯಿಸಿದ್ರೆ ಆಲೂ ಪರಾಟ ಗರಿ ಗರಿಯಾಗಿ ಬರುತ್ತಂತೆ, ಸಾಫ್ಟಾಗಿ ಬರೋದಿಲ್ಲಂತೆ. ಹಾಗೆಯೇ ನಾನು ಇದನ್ನು ತುಂಬಬೇಕಿದ್ರೂ ಕೂಡ ಅಕ್ಕಿ ಹಿಟ್ಟಲ್ಲಿ ಒಂದು ಸಲ ಆ ಥರ ಅದ್ದು ಬಿಟ್ಟು ತುಂಬಿದ್ರೆ ನಿಮಗೆ ಸ್ಟಫಿಂಗ್ ಮಾಡೋದಕ್ಕೆ ಈಸಿ ಆಗುತ್ತೆ. ಇದ್ರ ಜೊತೆ ನೀವು ಬೇಕಿದ್ದರೆ ಪನ್ನೀರನ್ನು ಕೂಡ ತುರಿದು ಹಾಕ್ಬೋದು, ಹಾಗೆ ಚೀಸನ್ನು ಕೂಡ ಹಾಕಿ ಮಾಡ್ಬೋದು. ನಾನು ಮೊನ್ನೆ ಒಂದು ವೀಡಿಯೋದಲ್ಲಿ ನೋಡ್ತಾ ಇದ್ದೆ, ಚೀಸ್ ಮಾಡೋದು ಕೂಡ ತುಂಬ ಈಸಿಯಾಗಿ ಮಾಡ್ಬೋದು ಅಂತ ತೋರಿಸಿದ್ರು. ನೋಡಬೇಕು, ಒಂದಿನ ಟ್ರೈ ಮಾಡೋಣ ಅಂತ ಇದ್ದೀನಿ. ಪನ್ನೀರನ್ನು ಅಷ್ಟೇ, ನಾನು ಯಾವಾಗಲೂ ಹೆಚ್ಚಾಗಿ ಮನೇಲೇ ಮಾಡೋದು. ಆಲೂ ಪರಾಟ ಯಾವಾಗಲೂ ಅಂದರೆ ಸ್ಟಫಿಂಗು ಜಾಸ್ತಿ ಇರಬೇಕು, ಹಾಗೆ ಮೇಲ್ಗಡೆದು ಹಿಟ್ಟು ಕೂಡ ಜಾಸ್ತಿ ಇರಬೇಕು. ಸ್ವಲ್ಪ ದಪ್ಪ ದಪ್ಪ ಇದ್ದರೆ ಆಲೂ ಪರಾಟ ಚೆನ್ನಾಗಿರುತ್ತೆ. ನಮ್ಮ ಮನೆಯವ್ರಿಗೆ ಅದ್ರ ಜೊತೆ ಮೊಸರಿದ್ರೆ ಇಷ್ಟ ಆಗುತ್ತೆ. ಅವ್ರು ಆಲೂ ಪರಾಟ ತಿಂತಾರೋ ಅಥವಾ ಬರೀ ಮೊಸರು ತಿಂತಾರೋ ಗೊತ್ತಿಲ್ಲ. ಅವರು ಒಂದು ಕಾಲು ಲೀಟ್ರ್ ಮೊಸರು ಒಬ್ಬರೇ ತಿಂತಾರೆ. ನನಗೆ ಹಾಗೆ ಆಲೂ ಪರಾಟ ತಿನ್ನೋಕ್ಕೆ ಇಷ್ಟ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉದ್ದದಕ್ಕೆ ಬರುತ್ತೆ. ಅದು ಹಿಂದ್ಗಡೆ ನಾವು ಇದು ತುಂಬಬೇಕಿದ್ರೆ ಸ್ವಲ್ಪ ಬಿಡುತ್ತಲ್ವ, ಅಷ್ಟು ಮಾತ್ರ ಅದು ಬಿಟ್ಟಿತ್ತು. ಆದರೆ ಎಲ್ಲ ಆಲೂ ಪರಾಟನೂ ಒಳ್ಳೆ ಪೂರಿ ಥರ ಉಬ್ತಾ ಇತ್ತು.
ಮೊನ್ನೆ ಸ್ಪೂನ್ ತೋರಿ ಚೆನ್ನಾಗಾಯ್ತಲ್ಲ.
ಹ್ಞೂ, ತುಂಬ ಚೆನ್ನಾಗಿದೆ.
ಹೇಗೆ ಇದು ಸರಿ ಆಯ್ತು.
ನೀವೇ ತಿನ್ನಲ್ಲ ಬಿಡ್ರಿ, ಯಾರು ತಿಂದು ಹೋಗ್ಬಿಡ್ತಾರೆ ಇದನ್ನು. ಕೊಯ್ರಿ, ಇಲ್ಲೇ ನಡೀದಾವಲ್ಲ, ಸುಮ್ಮನೆ ಯಾರಾದರೂ ಕೊಯ್ಯೋದ್ರೊಳಗೆ ನಾವಾರು ಕೊಯ್ದು ಮಾಡೋದು. ಹಾಂ, ಇನ್ನೊಂದು ಚೂರು ದಿನ ಹೋಗ್ಬೇಕು. ದಿನ ಅಂದರೆ ಒಂದು ಎರಡು ಮೂರು ದಿನ ಹೋದರೆ, ಮಳೆ ಬಂದರೆ ಬರಲ್ಲ. ಹ್ಞೂ, ಸೂಪರ್ ನೇರಳೆ ಹಣ್ಣು. ಹಾಂ, ಇಲ್ಲಿದೆ ನೋಡ್ರಿ, ಇಲ್ಲಿದಾವೆ, ಇವು ಕೊಯ್ರಿ. ನಮ್ಮ ಮನೆಯವ್ರು ನಂಗೆ ಬೈತಾರೆ, ಹಿಂದಿನ ಜನ್ಮದಾಗ ಏನಾಗಿದೆ ಅಂತ. ಕಾಡು ಹಣ್ಣು ತಿನ್ನಕ್ಕೆ ಅದು ಒಂದು ಹೌದು, ಚೆನ್ನಾಗೈತೆ ಇದು. ಇದು ನಂದೇ ಅದು.
ಹಾಗೆ ಬೇರೆ ಕೆಸುವಿನ ಸೊಪ್ಪನ್ನು ಕೂಡ ಕೊಯ್ಕೊಬಂದೆ, ನಮ್ಮನೆ ಹತ್ರನೇ ಇರುತ್ತೆ. ಅದಕ್ಕೆ ಹಾಲ್ಗೆಸ ಅಂತ ಹೇಳ್ತೀವಿ ನಾವು. ಹಾಗೆ ರುಬ್ಬಬೇಕಿದ್ರೆ ನಾನು ಒಂಚೂರು ಬೆಳ್ಳುಳ್ಳಿ ಹಾಕಿದೆ. ಹಾಗೆಯೇ ಈಗ ಅಚ್ಚ ಖಾರದ ಪುಡಿ ಹಾಕಿದ್ದೀನಿ. ಖಾರದ ಪುಡಿ ಎಲ್ಲ ನಿಮ್ಮ ರುಚಿಗೆ ತಕ್ಕ ಹಾಗೆ, ಉಪ್ಪು ಮತ್ತು ಖಾರ ನಿಮಗೆ ತಕ್ಕ ಹಾಗೆಯೇ. ಹುಳಿ ಸ್ವಲ್ಪ ಜಾಸ್ತಿ ಹಾಕಿ, ಇಲ್ಲಾಂದರೆ ಬಾಯಿ ಕಡ್ತಾ ಬಂದುಬಿಡುತ್ತೆ. ಇವಾಗ ಮಳೆ ಬಂದಿದೆ, ಆದರೂ ಕೂಡ ತುಂಬ ಚೆನ್ನಾಗಿ ಹಿಡಿದು ಒಯ್ತಾ ಇರಲಿಲ್ಲ ನಾನು ಮಾಡಬೇಕಿದ್ರೆ. ಹಾಗಾಗಿ ನಾನು ಸ್ವಲ್ಪ ಹುಳಿನ ಜಾಸ್ತಿ ಹಾಕ್ಕೊಂಡೆ. ನಿಮಗೆ ಒಗ್ಗರಣೆ ಹಾಕೋ ಟೈಮಲ್ಲಿ ಕೂಡ ಮತ್ತೆ ಸ್ವಲ್ಪ ನೀವು ಉಪ್ಪು, ಹುಳಿ, ಖಾರ ಏನು ಬೇಕಾದರೂ ಅದನ್ನು ಹಾಕ್ಬೋದು. ಹಾಗೆಯೇ ನಾನು ಸ್ವಲ್ಪ ಅರ್ಶಿನದ ಪುಡಿನೂ ಕೂಡ ನಾನು ಹಾಕಿದ್ದೀನಿ. ತುಂಬ ಹಾಗೆ ತುಂಬ ನುಣ್ಣಗೆ ರುಬ್ಬಾರ್ದು, ಸ್ವಲ್ಪ ತರಿ ತರಿಯಾಗಿ ಇರಬೇಕು. ಸ್ವಲ್ಪ ಗಟ್ಟಿನೇ ರುಬ್ಕೊಳ್ಳಿ, ಯಾಕಂದರೆ ದೋಸೆ ಹಿಟ್ಟಿನ ಅಷ್ಟು ಇದ್ದರೆ ಸಾಕು. ನಾನು ರುಬ್ಬಿದ್ದು ಸ್ವಲ್ಪ ಗಟ್ಟಿ ಆಯಿತು. ಮತ್ತು ಈಗ ಪಾತ್ರೆ ಎಲ್ಲ ತೊಳೆದು ಎಲ್ಲ ಹಾಕಬೇಕಲ್ವ, ನೀರು ತೊಳೆದು ಹಾಕಬೇಕಲ್ವ, ಹಾಗಾಗಿ ಫಸ್ಟ್ ಸಲ ನಾನು ಗಟ್ಟಿ ಕಲಿಸ್ಕೊಂಡಿದ್ದೆ. ಆಮೇಲೆ ಸ್ವಲ್ಪ ಬೆಲ್ಲನೂ ಕೂಡ ಹಾಕಿದ್ದೀನಿ ಇದಕ್ಕೆ ನಾನು. ಬೆಲ್ಲ ಕೂಡ ಹಾಕಬೇಕು ಇದಕ್ಕೆ. ರುಬ್ಬೋದಕ್ಕೆ ಹಾಕಿಲ್ಲ ನಾನು, ಈ ಹಿಟ್ಟಿಗೆ ಬೆಲ್ಲ ಹಾಕಿದ್ದೀನಿ. ಈ ಟೈಮಲ್ಲಿ ನೀವು ಚೆನ್ನಾಗಿ ಕೈ ಆಡಿಬಿಟ್ಟು ಸ್ವಲ್ಪ ಒಂದ್ಸಲ ಟೇಸ್ಟ್ ನೋಡ್ಕೊಳ್ಳಿ. ಸ್ವಲ್ಪ ಮುಂದಿರಬೇಕು, ಉಪ್ಪು, ಹುಳಿ, ಖಾರ ಎಲ್ಲ ಮುಂದಿರಬೇಕು. ಆನಂತರ ನಾನು ಈಗ ತಂದಿರೋ ಕೆಸಿನ ಎಲೆ ಇತ್ತಲ್ವ, ಮಧ್ಯ ದಂಟಿನ ಭಾಗನ ತೆಗಿತೀನಿ, ಯಾಕಂದರೆ ಅದು ಕಡ್ತಾ ಬರುತ್ತೆ. ಹಾಗಾಗಿ ತೆಳ್ಳಗೆ ಹಚ್ಚಬೇಕು ಇದನ್ನು. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಕೆಲವೊಬ್ಬರು ಕಡಲೆ ಹಿಟ್ಟು ಹಚ್ಚಿ ಮಾಡೋದು ಆ ಥರ ಎಲ್ಲ ಮಾಡ್ತಾರೆ. ಹಾಗೆ ಮಸಾಲ ಪದಾರ್ಥಗಳು ಒಬ್ಬೊಬ್ಬರು ಮಾಡೋದು ಒಂದೊಂದು ಸ್ವಲ್ಪ ಬದಲಾವಣೆ ಇರುತ್ತೆ. ನಾನು ಹೇಗೆ ಮಾಡ್ತೀನೋ ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕಂದರೆ ಯಾವುದೇ ಅಡುಗೆ ಮಾಡಿದಾಗ್ಲೂ ಒಂದೊಂದು ಒಬ್ಬೊಬ್ಬರು ಮಾಡೋದು ಸ್ವಲ್ಪ ಬದಲಾವಣೆ ಇರುತ್ತೆ ಹಾಗೆ ಅಲ್ವಾ. ಈಗ ಅಡುಗೆ ಅಂದರೆ ಏನಂದರೆ, ಈಗ ನಾನು ಏನೋ ಒಂದು ಮಾಡ್ತೀನಿ ಅಂದರೆ ಅದಕ್ಕೆ ನಾನು ಏನೋ ಒಂದು ಎಕ್ಸ್ಟ್ರಾ ಹಾಕಿರ್ತೀನಿ, ನನ್ನ ಟೇಸ್ಟಿಗೆ ಅನುಗುಣವಾಗಿ ಅಡುಗೆಗಳನ್ನ ಮಾಡ್ಕೊತೀವಲ್ವ ಹಾಗೆ. ಹಾಗೆ ನಿಮಗೂ ಅಷ್ಟೇ, ಇದಕ್ಕೇನಾದರೂ ನಿಮಗೆ ಆ್ಯಡ್ ಮಾಡಬೇಕು ಅಂತ ಅನಿಸಿದ್ರೆ ನಿಮ್ಮ ಟೇಸ್ಟಿಗೆ ಬೇಕು ಅಂತ ನೀವು ಕೂಡ ಅದನ್ನು ಹಾಗೆ ಮಾಡಬಹುದು. ಅಡುಗೆ ಒಂದು ಏನು ಗೊತ್ತಾ, ಒಂಥರ ಎಕ್ಸ್ಪೆರಿಮೆಂಟ್ ಇದ್ದ ಹಾಗೆ. ಈಗ ನಮ್ಮ ರುಚಿಗೆ ಅಥವಾ ನಮ್ಮ ನಮಗೆ ಏನು ಜಾಸ್ತಿ ಬೇಕು ಏನು ಕಮ್ಮಿ ಬೇಕು ಅನ್ನೋದನ್ನು ನೋಡಿಕೊಂಡು ನಾವು ಅದನ್ನು ಜಾಸ್ತಿ ಕಮ್ಮಿ ಎಲ್ಲದನ್ನು ಮಾಡ್ಕೋಬಹುದು.
ಅಡುಗೆ ಯಾವಾಗಲೂ ಒಂಥರ ಎಕ್ಸ್ಪೆರಿಮೆಂಟ್ ಇದ್ದಂಗೆ. ನಾನಂತೂ ಪ್ರತಿ ಸಲನೂ ಏನಾದರೂ ಒಂದು ವೀಡಿಯೋ ನೋಡ್ತೀನಿ ಅಂದರೆ ಅದ್ರೊಳಗೆ ಒಂದು ಏನಾದರೂ ಹಾಕೋದಕ್ಕೆ ನೋಡ್ತೀನಿ, ಇಲ್ಲ ಅದನ್ನು ಒಂದು ಕಮ್ಮಿ ಮಾಡೋದಕ್ಕೆ ನೋಡ್ತೀನಿ. ಅಡುಗೆ ನಿಜವಾಗ್ಲೂ ಅಡುಗೆ ಮನೆ ಒಂಥರ ಏನು ಏನಂತಾರೆ ಲ್ಯಾಬ್ ಇದ್ದ ಹಾಗೆ ಎಲ್ಲ ಎಕ್ಸ್ಪೆರಿಮೆಂಟ್ಗಳು ನಡೀತಿರುತ್ತೆ ಇಲ್ಲಿ. ಯಾರಾದರೂ ಅಡುಗೆ ಮಾಡೋದಕ್ಕೆ ಇನ್ನೂ ಶುರು ಮಾಡಿಲ್ಲ ಅಂದರೆ ಖಂಡಿತ ಶುರು ಮಾಡಿ. ಆ ಅಡುಗೆ ಮಾಡಬೇಕಿದ್ರೆ ಸಿಗೋ ಮಜಾ ಇದೆಯಲ್ಲ, ಅದು ಎಲ್ಲೂ ನಿಮಗೆ ಸಿಗೋದಿಲ್ಲ. ಆದರೆ ಅದಕ್ಕೆ ಅಡುಗೆ ಮಾಡಬೇಕು ಅನ್ನೋ ನಿಮಗೊಂದು ಉತ್ಸಾಹ ಇರಬೇಕು, ಆಮೇಲೆ ಅದ್ರ ಬಗ್ಗೆ ಒಂದು ಅಡುಗೆ ಬಗ್ಗೆ ಒಂದು ಪ್ಯಾಷನ್ ಇರಬೇಕು ನಿಮಗೆ. ಇಲ್ಲ ಅಂದರೆ ಮಾಡೋಕ್ಕಾಗಲ್ಲ. ಕೆಲವೊಬ್ರು ನಾ ಮಾಡೋದನ್ನು ನೋಡಿದ್ದೀನಿ, ಕೆಲಸ ಅನ್ನೋ ರೀತಿ ಅಡುಗೆಯನ್ನು ಮಾಡ್ತಾರೆ. ಹೋ ಇದು ಮಾಡಬೇಕಾ ಹಿಂಗೆ. ನಾನು ಯಾವತ್ತೂ ಹಂಗೆ ಮಾಡೋದಿಲ್ಲ. ನಂಗೆ ಏನೇ ಒಂದು ಕೆಲಸ ಮಾಡಬೇಕು ಅನ್ನೋದಿದ್ದರೂ ನಾನು ಅದೊಂದು ಪರ್ಫೆಕ್ಟಾಗಿರಬೇಕು ನನಗೆ, ನಾನು ಆ ಥರ ಬಯಸ್ತೀನಿ. ಹಾಗೆ ಒಂದ್ರ ಮೇಲೆ ಒಂದು ಎಲೆನ ಇಟ್ಟು ಈ ಥರ ಹಚ್ಚಿಬಿಟ್ಟು ಆನಂತರ ಈ ಥರ ಸುತ್ತಿ ಕುಕ್ಕರಲ್ಲಿ, ಸಾರಿ ಕುಕ್ಕರಲ್ಲಲ್ಲ, ಇಡ್ಲಿ ಪಾತ್ರೆಯಲ್ಲಿ ಇದನ್ನು ನಾವು ಒಂದು ಒಂದು ಗಂಟೆ ಬೇಯಿಸಬೇಕು. ಇದು ನಮ್ಮನೆಯವರು ಮಾಡಿರೋದು, ಕೆ ಉಳಿದಿರೋ ಹಿಟ್ಟಲ್ಲೆಲ್ಲ ಸೇರಿಸಿ ಅದೊಂದು ಸಣ್ಣ ಪತ್ರೊಡೆನ ಮಾಡಿದ್ದಾರೆ. ತೋರಿಸಿದ್ದೀನಲ್ವ, ಆ ಥರ ಮಾಡಿಬಿಟ್ಟು ಒಂದು ಗಂಟೆ ಬೇಯಿಸಬೇಕು ಇದನ್ನು. ನಿಮಗೇನಾದರೂ ಗೊತ್ತಾಗಿಲ್ಲ ಅನ್ನೋದಿದ್ದರೆ ಮೇಲ್ಗಡೆ ಒಂದು ಬೌಲಲ್ಲಿ ಅಕ್ಕಿ ಮತ್ತು ನೀರನ್ನು ಹಾಕಿ ಇಡಿ. ಅನ್ನ ಆದಾಗ ಅದು ಕೂಡ ಬೆಂದಿದೆ ಅಂತ. ಟೈಮ್ ನೋಡ್ಬೋದು, ಹತ್ತು ಮುಕ್ಕಾಲಾಗಿದೆ. ಇವಾಗ ಇಟ್ಟಿದ್ದೀನಿ ನಾನು, ಹನ್ನೊಂದು ಕಾಲು ಹಾಗೆ ತೆಗಿತೀನಿ ನಾನು. ಒಂದು ಸ್ವಲ್ಪ ಹೊತ್ತು ಜಾಸ್ತಿನೇ ಬೇಯಿಸ್ತೀನಿ, ಯಾಕಂದರೆ ನಾನು ಸ್ವಲ್ಪ ಜಾಸ್ತಿನೇ ಮಾಡಿರೋದ್ರಿಂದ. ಹಾಗಾಗಿ ಅಡುಗೆ ಮನೆನ ಕ್ಲೀನ್ ಮಾಡ್ಕೊಬೇಕು. ಕ್ಲೀನ್ ಮಾಡಿಬಿಟ್ಟೇನೆ ಅದನ್ನು ಇಡ್ಲಿ ಪಾತ್ರೆನ ಇಟ್ಟಿದ್ದೀನಿ. ಹಾಲನ್ನು ಕೂಡ ಈಗ ಕಾಯಿಸೋದಕ್ಕೆ ಇಡಬೇಕು. ಸ್ವಲ್ಪ ಕಷ್ಟ ಆಗುತ್ತೆ ಇದು ಮಾಡೋದಕ್ಕೆ, ಆದರೆ ತುಂಬ ರುಚಿಯಾಗಿರುತ್ತೆ. ಈಗ ಖಂಡಿತ ಇದನ್ನು ಟ್ರೈ ಮಾಡಿ. ಇವತ್ತು ಬೇಗ ಕೆಲಸ ಆಯಿತು. ನಮ್ಮನೆಯವರು ಒಂದು ಸಲ ನೆಲನ ಒರೆಸ್ಕೊಟ್ರು, ಆಮೇಲೆ ನಾನೊಂದು ಸಲ ಒರೆಸ್ಕೊಂಡೆ. ಹಾಗಾಗಿ ಬೇಗ ಕೆಲಸ ಆಯಿತು. ಅದಕ್ಕೇ ನಾನೇನು ಮಾಡ್ಕೊ ಅಂದ್ಕೊಂಡೆ, ಕಾಯಿ ಸ್ವಲ್ಪ ತುರಿದು ಇಟ್ಕೊಳ್ಳೋಣ ಅಂತ ಕಾಯಿನ ತುರಿದು ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಗಂಟೆ ಬೆಂದಿತ್ತು. ಈಗ ತೆಗೆದು ಒಂದು ಚಾಕುನ ಹಿಂಗೆ ಹಾಕಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಹಸಿ ಅಂಶ ಇತ್ತು ಅಂದರೆ ಅದನ್ನು ಮತ್ತೆ ಬೇಯಿಸಬೇಕಾಗುತ್ತೆ. ತುಂಬ ಚೆನ್ನಾಗಿ ಬೆಂದಿತ್ತು. ನಾನು ಹನ್ನೊಂದೂವರೆಗೇನೋ ತೆಗೆದೆ ನೋಡಿ, ಸಣ್ಣದು ಎಷ್ಟು ಚೆನ್ನಾಗಿದೆ ಅಂತ. ಅದನ್ನು ಹಾಗೆ ಕಟ್ ಮಾಡಿ ಹಂಚಲ್ಲಿ ಕೂಡ ಬೇಯಿಸ್ಬೋದು. ಹಾಗೆ ಈಗ ಊಟದ ಟೈಮ್ ಆಗಿತ್ತು. ನಾನೊಂದು ಸ್ವಲ್ಪ ಪತ್ರೊಡೆನ ತೆಗೆದು ಹೊರಗಿಟ್ಟಿದ್ದೆ, ಯಾಕಂದರೆ ಅದು ತಣ್ಣಗಾದ್ರೇ ಪತ್ರೊಡೆ ಒಗ್ಗರಣೆ ಹಾಕಿದಾಗ ಚೆನ್ನಾಗಾಗುತ್ತೆ, ಇಲ್ಲಾಂದರೆ ಅದು ತುಂಬ ಮೆತ್ತಗಾಗ್ಬಿಡುತ್ತೆ. ಕಡಲೆಬೇಳೆ ಎಲ್ಲ ಹಾಕಿರ್ತೀವಲ್ವ, ಹಾಗಾಗಿ ತುಂಬ ಗಟ್ಟಿ ಬರುತ್ತೆ. ಮತ್ತು ಮರ್ಗೆ ಸಹ ಹಾಕೋದ್ರಿಂದ ಪತ್ರೊಡೆ ಗಟ್ಟಿ ಬರುತ್ತೆ. ನೀವು ಆಗುಂಬೆ ಘಾಟಿಗೆ ಈಗ ಇಳಿತೀವಿ ಅನ್ನೋದಿದ್ರೆ ಎಲ್ಲ ಕಡೆ ಹಲಸಿನಹಣ್ಣು ಈ ಪತ್ರೊಡೆ ಎಲೆನ ಮಾರ್ತಾ ಇರ್ತಾರೆ. ನಾವು ತುಂಬ ಸಲ ನೋಡಿದ್ದೀವಿ.
ಮಾರೋದನ್ನು. ಆದರೆ ಐವತ್ತು ರೂಪಾಯಿ ಅರುವತ್ತು ರೂಪಾಯಿ ಒಂದೊಂದು ಕಟ್ಟು ಕೇಳ್ತಾರೆ. ಐದು ಆರು ಕಟ್ಟು ಇರುತ್ತೆ ಅಷ್ಟೇ ಎಲೆ. ನಮ್ಮ ಮನೇಲಿ ನಮ್ಮ ಮನೆಯವರೇ ಬೆಳೆದಿದ್ದಾರೆ, ಹಾಗಾಗಿ ನನಗೇನು ತಲೆ ಬಿಸಿ ಇಲ್ಲ. ತುಂಬ ಸಲ ತಿಂದಿದ್ವಿ ಹೋದ ಸಲ ಅಂತೂ, ಈ ವರ್ಷ ಇನ್ನೆಷ್ಟು ಸಲ ತಿಂತೀವೋ ಗೊತ್ತಿಲ್ಲ. ಇದನ್ನು ಮಾಡಿ ನೀವು ಫ್ರಿಜ್ಜಲ್ಲಿ ಒಂದು ಬಾಕ್ಸಲ್ಲಿ ಹಾಕಿಟ್ಟರೆ ಒಂದು ಅರ್ಧ ಹದಿನೈದು ದಿನ ತನಕ ಆರಾಮಾಗಿ ನೀವು ಸ್ಟೋರ್ ಮಾಡ್ಬೋದು. ಯಾವಾಗ ಬೇಕೋ ಆವಾಗ ಈ ಥರ ಕಟ್ ಮಾಡಿ ಜಸ್ಟ್ ಒಂದು ಒಗ್ಗರಣೆ ಹಾಕ್ಕೊಂಡ್ರೆ ಸಾಕು. ಇವತ್ತು ಇಬ್ಬರೇ ಇದ್ವಿ ಅಲ್ಲ, ಹಾಗಾಗಿ ಪತ್ರೊಡೆನೂ ಇತ್ತು. ಅದಕ್ಕೇ ಅನ್ನ ಸಾರು ಏನೂ ಮಾಡೋದು ಬೇಡ, ಸಂಜೆ ಹೆಂಗಿದ್ರು ಬರ್ತಾರಲ್ವ, ಅನ್ನ ಸಾರು ಮಾಡೋಣ ಅಂತ ಹೇಳಿ ನಾನು ಸ್ವಲ್ಪ ಪುಳಿಯೋಗರೆ ಮಾಡಿದೆ. ಹಾಗೆಯೇ ಹೋಳಿಗೆ ಮಾಡಿದ್ದೆ, ಅದರ ಹೂರಣ ಕೂಡ ಒಂದು ಸ್ವಲ್ಪ ಇತ್ತು. ಒಂದು ನಾಲ್ಕು ಹೋಳಿಗೆ ಏನೋ ಆಯಿತು ಅಷ್ಟೇ, ಅದನ್ನು ಕೂಡ ಮಾಡ್ಕೊಂಡ್ವಿ. ಹಾಗೆಯೇ ಸ್ವಲ್ಪ ಶೀಕರಣೆ ಕೂಡ ಮಾಡ್ಕೊಂಡ್ವಿ. ಮಧ್ಯಾಹ್ನ ಅವತ್ತೊಂಥರ ಸ್ಪೆಷಲ್ ಲಂಚ್ ಅಂತಲೇ ಹೇಳ್ಬೋದು. ನಾನು ಈ ಕಡೆ ಹೋಳಿಗೆನ ಉತ್ತಾ ಇದ್ದೆ, ಅಷ್ಟೊತ್ತಿಗೆ ನಮ್ಮ ಮನೆಯವರು ಪತ್ರೊಡೆಗೆ ಒಗ್ಗರಣೆ ಹಾಕಿದ್ರು. ಪತ್ರೊಡೆಗೆ ಒಗ್ಗರಣೆ ಏನಂದರೆ ಸ್ವಲ್ಪ ಕೊಬ್ಬರಿ ಎಣ್ಣೆ, ಸ್ವಲ್ಪ ತುಪ್ಪ, ಉದ್ದಿನಬೇಳೆ, ಸಾಸಿವೆ, ಕರಿಬೇವು ಹಾಕಿ ಸ್ವಲ್ಪ ಉಪ್ಪನ್ನ ಹಾಕಬೇಕು, ಯಾಕಂದರೆ ಈರುಳ್ಳಿಗೆ ಸ್ವಲ್ಪ ಉಪ್ಪು ಹತ್ತಲಿ ಅಂತ ಹೇಳಿ. ಸ್ವಲ್ಪ ತುಪ್ಪ ಹಾಕಬೇಕು, ಯಾಕಂದರೆ ತುಂಬ ಹೀಟ್ ಅಂತ ಹೇಳ್ತಾರೆ. ಹಾಗಾಗಿ ನಾನು ಒಂದು ಅರ್ಧ ಚಮಚದಷ್ಟು ತುಪ್ಪ ಹಾಕಿದ್ದೀನಿ. ಉದ್ದಿನಬೇಳೆ ಸ್ವಲ್ಪ ಕೆಂಪಾಗಬೇಕು. ಈರುಳ್ಳಿ ಬೆಂದ ನಂತರ ಹೆಚ್ಚಿರೋ ಪತ್ರೊಡೆನ ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂಚೂರು ಕಾಯಿ ತುರಿ ಹಾಕಿದ್ರೆ ಪತ್ರೊಡೆ ರೆಡಿ ಆಗುತ್ತೆ. ಕೆಲವೊಬ್ಬರು ಹಾಗೆ ರೌಂಡ್ ರೌಂಡಾಗಿ ಗಾಲಿನ ಕೊಯ್ದುಬಿಟ್ಟು ಹಂಚಲ್ಲಿ, ದೋಸೆ ಹಂಚಲ್ಲಿ ಕೊಬ್ಬರಿ ಎಣ್ಣೆ ಇಲ್ಲ ತುಪ್ಪ ಹಾಕಿ ಕೂಡ ಬೇಯಿಸ್ತಾರೆ. ನಮಗೆ ಈ ಥರ ಒಗ್ಗರಣೆ ಹಾಕಿರೋದು ಇಷ್ಟ ಆಗುತ್ತೆ, ಹಾಗಾಗಿ ನಾವು ಈ ಥರ ಮಾಡ್ಕೊತೀವಿ. ಹಾಗೆ ಬಿಸಿ ಬಿಸಿ ಹೋಳಿಗೆ, ಶೀಕರಣೆ, ಬಿಸಿ ಬಿಸಿ ಪತ್ರೊಡೆ, ವರ್ಷದ ಫಸ್ಟು ಪತ್ರೊಡೆ ಇದು. ತುಂಬ ಚೆನ್ನಾಗಾಗಿತ್ತು. ನನಗೆ ಇವಾಗಲೇ ಎಡಿಟಿಂಗ್ ಮಾಡಬೇಕಿದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ. ಹಾಗೆ ಪುಳಿಯೋಗರೆ, ಹೋಳಿಗೆ ಇವತ್ತಿನ ಸ್ಪೆಷಲ್ ಲಂಚ್ ಈ ಥರ ಇತ್ತು. ಹಾಗೆಯೇ ನಿಮಗೆ ಪತ್ರೊಡೆದು ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ, ಖಂಡಿತ ಟ್ರೈ ಮಾಡಿ ಅದನ್ನು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.